ಹೋರಾಟ ಎಲ್ಲಿಯ ತನಕ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಆದರ್ಶ್ ಅಯ್ಯರನ್ನ ಬಂಧಿಸಬೇಕು, ಬಂಧಿಸಬೇಕು. ದಲಿತರ ಭೂಮಿಯನ್ನ ಕಬಳಿಸುತ್ತಿರುವ ಆದರ್ಶ ಅಯ್ಯರವರನ್ನ ಬಂಧಿಸಬೇಕು, ಬಂಧಿಸಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ದಲಿತ ಮತ್ತು ಬಡವರ ವಿರೋಧಿಗಳಾದ ಆದರ್ಶ್ ಆರ್ ಅಯ್ಯರ್ ಮತ್ತು ಪ್ರಕಾಶ್ ಬಿಕೆ ಇವರುಗಳನ್ನು ಬಂಧಿಸಲು ಒತ್ತಾಯಿಸಿ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ.
ಸರ್, ಇವತ್ತು ಫ್ರೀಡಂ ಪಾರ್ಕಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಸಾಂಕೇತಿಕವಾದಂಥ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿರುವಂಥ ಬೇಗೂರಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂಥ ಮುನುಸ್ವಾಮಿ, ನಾಗರಾಜು, ಸುರೇಶು, ಕೌಸಲ್ಲಮ್ಮ ಅನೇಕ ಜನ ದಲಿತರ ಭೂಮಿಗಳಿದೆ. ಸುಮಾರು ವರ್ಷಗಳಿಂದ ಅವರು ಉಳುಮೆ ಮಾಡಿಕೊಂಡಿದ್ದಾರೆ. ಕೆಲವರು ಭೂಗಳರು, ದಲಿತ ವಿರೋಧಿಗಳು, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಆದರ್ಶ್ ಅಯ್ಯರು ಮತ್ತು ಪ್ರಕಾಶ್ ಬಾಬು ಎಂಬವರುಗಳು ಇದರ ಬಗ್ಗೆ ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಕೆಲವು ಖಾಸಗಿ ಬಿಲ್ಡರ್ಸರ ಹತ್ರ ಹೋಗಿ ಸುಮಾರು ಕೋಟಿಗಟ್ಟಲೆ ಹಣವನ್ನು ಕೇಳ್ತಾ ಇದ್ದಾರೆ. ಭೂಮಿ ನಮ್ಮದು, ಆದರೆ ನೋಡಿ ಇವತ್ತು ಅವರು ಬಂದು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ದಲಿತ ಸಮುದಾಯದ ಪರವಾಗಿ ದಲಿತರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದಾಗ, ದೌರ್ಜನ್ಯ ಆದಾಗ ಇವರು ಯಾವುದೇ ರೀತಿ ಒಂದು ವಾಯ್ಸನ್ನು ಕೊಡಲಿಲ್ಲ. ಇವತ್ತು ದಲಿತರ ಭೂಮಿಗಳನ್ನು ಇಟ್ಕೊಂಡು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ ಆದರ್ಶ್ ಅಯ್ಯರು ಮತ್ತು ಪ್ರಕಾಶ್ ಬಾಬು. ಇವರು ಹೇಳ್ತಾ ಇದ್ದಾರೆ, ನಾವು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇದ್ದಾರಲ್ಲ, ಅವ್ರ ಮೇಲೆ FIR ಹಾಕ್ಸಿದ್ದೀವಿ, ಅವ್ರ ಮೇಲೇ ಕೇಸ್ ಹಾಕಿದಾಗ ನೀವೆಲ್ಲ ಯಾವ ಲೆಕ್ಕ ಅಂತೇಳಿ ಕೆಲವು BBMP ಅಧಿಕಾರಿಗಳು, BDA ಅಧಿಕಾರಿಗಳು ಮತ್ತು ಟೌನ್ ಪ್ಲಾನಿಂಗಲ್ಲಿ ಅಧಿಕಾರಿಗಳಿಗೆ ಹೋಗಿ ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಕೂಡ ಹೋಗಿ ಇವರು ಧಮಕಿ ಹಾಕ್ತಾರೆ. ಇಲ್ಲ ಸರ್, ಇದು ದಲಿತರ ಪರವಾಗಿ ನಾವಿದ್ದೀವಿ, ದಲಿತರ ಭೂಮಿಯನ್ನು ಬೇರೆಯವರು ಕಬಳಿಸ್ತಾ ಇದ್ದಾರೆ. ಇದು ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ನಮಗೆ ಹಣ ಕೊಡಬೇಕು, ನೀವೆಲ್ಲ ಕಾನೂನು ಕ್ರಮ ತಗೊಳ್ಳಿ ಅಂತಾರೆ. ಆದರೆ ಕೆಲವು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ದಲಿತರ ಭೂಮಿ ದಲಿತರಿಗೆ ಸೇರಲಿ, ನೀವ್ಯಾರೇ ಮಾತಾಡೋದಕ್ಕೆ? ಯಾವುದಾದ್ರು ಸಿವಿಲ್ ಕೋರ್ಟಲ್ಲಿ ಕೇಸ್ ಇದೆಯಾ, ಹೈಕೋರ್ಟಲ್ಲಿ ಕೇಸ್ ಇದೆಯಾ? ಯಾವುದರಲ್ಲಿ ಇಲ್ಲ. ಯಾಕೆ ಸುಮ್ಮನೆ ಬಂದು ಬಿಲ್ಡರ್ಗಳು ಹೋಗಿ ತೊಂದರೆ ಕೊಟ್ಟು ನಮಗೆ ಕೊಡಿ ಇದು ಅಂತೇಳಿ ಕೆಲವರು ಕಾಸು ಕೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅದನ್ನೆಲ್ಲ ಖಂಡಿಸಿ ಏನು ಆದರ್ಶ್ ಅಯ್ಯರ್ ಇದ್ದಾರೆ ಮತ್ತು ಪ್ರಕಾಶ್ ಬಾಬು ಇನ್ನೂ ಇತರರು ಇದ್ದಾರೆ, ಅವ್ರನ್ನೆಲ್ಲ ಕೂಡಲೇ ಬಂಧಿಸಬೇಕು. ಮತ್ತು ದಲಿತರ ಭೂಮಿ ಏನಿದೆ ಅದು ನಾವು ಈಗಾಗಲೇ ಇದ್ದೀವಿ, ಕೇಸ್ ಹಾಕ್ಕೊಂಡಿದ್ದೀವಿ. ಅದರ ವಿಚಾರಕ್ಕೆ ಕೆಲವು ಅವಿದ್ಯಾವಂತರಿದ್ದಾರೆ. ದಲಿತರ ಭೂಮಿಗಳು ಇವತ್ತೇನು ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚಾಗಿ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಭೂಮಿಗಳನ್ನ ಕಬಳಿಸೋದಕ್ಕೆ ಇವ್ರುಗಳು ಕೆಲವರು ಆದರ್ಶ ಅಯ್ಯರು ಇವರುಗಳೆಲ್ಲ ಏನು ಮಾಡ್ತಾ ಇದ್ದಾರೆ, ಇಲ್ಲ ನಾವು ನಿಮಗೆ ಆಶ್ವಾಸನೆ ಕೊಡ್ತೀವಿ, ನಾವು ಸೆಟಲ್ಮೆಂಟ್ ಮಾಡ್ಕೊಡ್ತೀವಿ ಅಂತ ಬರ್ತಾ ಇದ್ದಾರೆ ಸರ್. ಅದಕ್ಕೆ ದಲಿತರ ಭೂಮಿ ಉಳಿಬೇಕು, ದಲಿತರಿಗೆ ಸೇರಬೇಕು. ಇವತ್ತು 108 ಜನ ನಾವು ನಾಯಕರುಗಳಿದ್ದೀವಿ, ದಲಿತರ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೀವಿ. ಶಾಸಕರಿದ್ದಾರೆ, ಸರ್ಕಾರ ಇದೆ, ಕಾನೂನು ಇದೆ, ಸಂವಿಧಾನ ಇದೆ. ಇವ್ರು ಯಾರು ಬಂದು ಮಾತಾಡೋದಕ್ಕೆ ಹೇಳಿ? ನಮಗೆ ಗೊತ್ತಿರಲ್ಲ ನಮ್ಮ ಸಮುದಾಯದ ಭೂಮಿಗಳನ್ನು ಇವ್ರು ಹೋಗಿ ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಖಂಡಿಸಿ ನಾವು ಸಾಂಕೇತಿಕದಿಂದ ಚಳುವಳಿಯನ್ನು ಮಾಡ್ತಾ ಇದೀವಿ ಸರ್.
ಯಾವ ಸರ್ವೆ ನಂಬರಲ್ಲಿ ದೌರ್ಜನ್ಯ ಮಾಡಿದ್ದಾರೆ ಸರ್?
ಸರ್, ಈಗ ಬೇಗೂರು ಹೋಬಳಿ ಬೇಗೂರು ಗ್ರಾಮದ ವ್ಯಾಪ್ತಿಯಲ್ಲಿರುವಂಥ ಸರ್ವೆ ನಂಬರ್ 356, 352 ಬಾರು 352/2, 4, 6, 7, 8 ಇನ್ನೂ ಅನೇಕ ಸರ್ವೆ ನಂಬರ್ಗಳಿದೆ ಸರ್.
352/7, 3, 4, 6, 6, 7.
ಇವತ್ತು ನೋಡಿ ರೈತರೆಲ್ಲ ಇಲ್ಲೇ ಇದ್ದಾರೆ, ಅವರೆಲ್ಲ ವಿವರವಾಗಿ ಹೇಳ್ತಾರೆ ಸರ್ ಇದ್ರ ಬಗ್ಗೆ.
ವಾಸಿ ಸುರೇಶ್ ಅಂತ ನನ್ನ ಹೆಸರು. ನಂದು ಅಲ್ಲಿ ಸರ್ವೆ ನಂಬರ್ 352/7ರಲ್ಲಿ 1 ಎಕರೆ 12 ಕುಂಟೆ ಜಾಗ ಇದೆ. ನಾವು ಯಾರಿಗೂ ಅದು ಮಾರಿಲ್ಲ. ನಮ್ಮದು ಪೂರ್ವಿಕರಿಂದ ನಮ್ಗೆ ಆಸ್ತಿ ಇದೆ ಅದು. ನಾವು ಅದರಿಂದ ಮೋಸ ಮಾಡಿ ನಮಗೆ ಇದು ಮಾಡ್ತಾ ಇದ್ದಾರೆ. ಆದರೂ ನಾವು ಬಿಟ್ಟಿಲ್ಲ. ಪೊಸಿಷನಲ್ಲಿ ನಾವೇ ಇದ್ದೀವಿ. ಕೇಸ್ ಸಿವಿಲ್ ಕೋರ್ಟಲ್ಲಿ ನಡೀತಾ ಇದೆ, ಹೈಕೋರ್ಟಲ್ಲಿ ನಡೀತಾ ಇದೆ. ಆದರೂ ತುಂಬ ಬಿಲ್ಡರ್ಗಳು ಎಲ್ಲ ತೊಂದರೆಗಳು ಕೊಡ್ತಾ ಇದ್ದಾರೆ. ಈಗ ಹೊಸದಾಗಿ ಈಗ ಒಂದು 15 ದಿವಸದಿಂದ ಈಗ ಆದರ್ಶ ಅಯ್ಯರು, ಪ್ರಕಾಶ್ ಅಯ್ಯರು ಅನ್ನೋರು ನಮ್ಗೆ ಧಮಕಿ ಹಾಕ್ತಾ ಇದ್ದಾರೆ. ನಾವು ಆಲ್ರೆಡಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ ನಾನು. ತುಂಬ ಹಿಂಸೆಗಳು ಕೊಡ್ತಾ ಇದ್ದಾರೆ ನಮಗೆ, ಪ್ರಾಣ ಬೆದರಿಕೆಗಳು ಈ ಥರ ಎಲ್ಲ ಕೊಡ್ತಾರೆ. ಸ್ಟೇಷನ್ಗಳಲ್ಲಿ ನಾವು ಈಗ ಆಲ್ರೆಡಿ ಕೊಟ್ಟಿದ್ದೀವಿ, ಮುಂಚೆನೂ ಕೊಟ್ಟಿದ್ದೀವಿ, ತಗೊಳ್ತಾ ಇರಲಿಲ್ಲ, ಈಗ ತೊಗೊಂಡಿದ್ದಾರೆ. ಮುಂದೆ ಅವ್ರಿಗೆ FIR ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇಲ್ಲ ಇಲ್ಲ, PTCL ಬರೋದಿಲ್ಲ.
ನಾವು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಆದರ್ಶ ಅಯ್ಯರು ಮತ್ತೆ ಪ್ರಕಾಶ್ ಬಾಬು ಅನ್ನೋರು ಈ ದಲಿತರ ಮೇಲೆ ದೌರ್ಜನ್ಯ ಮಾಡಿ ಅವರ ಜಮೀನುಗಳನ್ನ ಉಸ್ತುವಾರಿ ಮಾಡ್ಕೊಂಡು ಅವ್ರಿಗೇನು ಇಲ್ಲದೆ ಬಡ ದಲಿತರಿಗೆ ಅವ್ರ ದಲಿತರ ಜಮೀನು ನಮ್ದೇ ಅಂತ ಹೇಳಿ ಅವ್ರು ಏನೇನೋ ಪ್ರಮೋಷನ್ಸ್ ಮಾಡ್ಕೊಂಡು ಬಿಲ್ಡರ್ಸ್ ಹತ್ರ ಎಲ್ಲ ಇದ್ ಮಾಡ್ಕೊಂಡಿದ್ದಾರೆ. ಅದು ದಲಿತರಿಗೆ ಸೇರುವ ಜಮೀನು. ಅವರ ಜಮೀನುಗಳನ್ನ ಇವರು ಲಪ್ಟಾಯಿಸ್ಕೊಂಡು ತುಂಬಾ ವಿರುದ್ಧವಾಗಿ ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಹೋಮ್ ಮಿನಿಸ್ಟರ್ ನಿರ್ಮಲಾ ಅವರು ಏನ್ ಮಾಡ್ತಾ ಇದ್ದಾರೆ? Madam, what are you doing? So much happening in the our Karnataka. They are ಬೇಗೂರಲ್ಲಿರುವಂತ ನಮ್ಮ ಜಮೀನ, ದಲಿತರ ಜಮೀನ ಇವರು ಆಕ್ರಮಿಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಎಲ್ಲ ಬಿಲ್ಡರ್ಸ್ ಅವರು ಇವರು ಎಲ್ಲ ಒಂದಾಗಿ ಇವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಮುನುಸ್ವಾಮಿ ಅನ್ನೋರು, ತಮಟೆ ಮುನಿಯಪ್ಪ ಮತ್ತೆ ಕೌಶಲಮ್ಮ ಅವ್ರಿಗೆ ಜಮೀನು ಸೇರಿರುತ್ತೆ. ಇವರು ಅದನ್ನ ನಮ್ದೇ ಅಂತ ಅನ್ಕೊಂಡು ಬಂದಿದ್ದಾರೆ. ಬ್ರಾಹ್ಮಿನ್ಸ್ ಆಗಿರೋರ ಆದರ್ಶ್ ಅಯ್ಯರು ಮತ್ತೆ ಪ್ರಕಾಶ್ ಬಾಬು ಅವರು, ಇದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಿದ್ದೀವಿ. ದಯವಿಟ್ಟು ಕಾನೂನು ಪ್ರಕಾರವಾಗಿ ಏನಿದೆ ಅದು ನಡಿಬೇಕು. ಅಂಬೇಡ್ಕರ್ ಅವರು ಹೇಳಿರೋ ಪ್ರಕಾರ ದಲಿತ ಜಮೀನುಗಳು ಯಾರಾದ್ರೂ ಕೊಂಡ್ಕೊಂಡ್ರು ಅವ್ರಿಗೆ ಅದು ಜಮೀನ್ ಪರವಾಗಿ ಇನ್ನೊಂದು ಕೊಡಬೇಕು ಅಂತ ಸಮುದಾಯದಲ್ಲಿ ಬರೆದಿದೆ. ಅದನ್ನ ಯಾವುದು ಮಾಡದೆ, ಅವ್ರಿಗೆ ಏನು ಕೊಡದೆ, ಇವರು ಮೋಸ ವಂಚನೆಯಿಂದ ಇವ್ರನ್ನ ಇದು ಮಾಡಿರೋದು ಬಹಳ ತಪ್ಪಾಗಿದೆ. ಇದರ ಕೇಳ್ಕೊತಾ ಇದೀವಿ. ಇದಕ್ಕೋಸ್ಕರ ನಾವು ಇಲ್ಲಿ DSS sir ಅವರು, ಸೋರಂಜಿ ವೆಂಕಟೇಶ್ ಅವರು ಇದೊಂಥರ ಇದೆ ಅಮ್ಮ, ನೀವು ಬಂದು ದಯವಿಟ್ಟು ನಮಗೆ ಸಹಾಯ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ಹ್ಯೂಮನ್ ರೈಟ್ಸ್ ಆಗಿ ಬಂದು ಇಲ್ಲಿ ನಾನು ನನ್ನ ಕೈನ ಜೋಡಿಸ್ತಾ ಇದ್ದೀನಿ. ಯಾರಿಗೂ ಇದು ಇಲ್ಲಿ ಇದು ಮೋಸ ಆಗ್ಬಾರ್ದು, ದಲಿತರಿಗೆ ಒಳ್ಳೇದಾಗ್ಬೇಕು. ನಾವೆಲ್ಲರೂ ಅವರವರ ಜಮೀನು ಅವರವರಿಗೆ ಸಿಗ್ಬೇಕು. ಇವರು ಮೋಸ ಮಾಡುವಂತ ಹಕ್ಕು ಇವ್ರು ಯಾರು ಕೊಟ್ಟಿಲ್ಲ. ನಾವೆಲ್ಲ ಇದ್ದೇವೆ. ಯಾವುದನ್ನು ಮಾಡದೇ ಇರೋದಕ್ಕೆ ಇವರು ಜೊತೆಯಲ್ಲಿ ನಾವು ದಲಿತರ ಪಕ್ಷದಲ್ಲಿ ನಾವು ಇರ್ತೀವಿ. ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು ಅಂತ ನಾವು ಕೋರ್ತೀವಿ. ಅವ್ರ ಜಮೀನು, ಅವ್ರ ಜಾಗ, ಅವ್ರ ಫ್ಯಾಮಿಲಿಯಿಂದ ಬಂದಿರೋದು ಅವ್ರಿಗೆ ದಕ್ಕಬೇಕು. ಮಾರಿದ್ರೆ ದುಡ್ಡು ಕೊಟ್ಟು ತಗೊಂಡಿದ್ರೆ ಅದು ಒಂದು ತರ. ಈ ದೌರ್ಜನ್ಯ ಮಾಡಿ ಮೋಸ ಮಾಡಿ ತಗೋತಿದ್ದಾರಲ್ವಾ, ಇದು ಬಹಳ ವಂಚನೆ. ಮತ್ತೆ ಇದಕ್ಕೆ ವಿರುದ್ಧವಾಗಿ ನಾವು ಇವತ್ತು ಹೋರಾಡ್ತಾ ಇದ್ದೀವಿ. Thank you.